ನಮಸ್ಕಾರ. ನಾವು ಸಿಂಧೂರ ಏಕೆ ಹಚ್ಚುತ್ತೇವೆ ಮತ್ತು ಅದರ ವೈಶಿಷ್ಟ್ಯತೆ ಏನು? ಬನ್ನಿ ತಿಳಿಯೋಣ. ಗಣೇಶನು ಕೇಳಿದ, ಮಹಾದೇವ, ಜನರು ಈ ಸಿಂಧೂರವನ್ನು ಏಕೆ ಧರಿಸುತ್ತಾರೆ? ಮಹಾದೇವನು ಉತ್ತರಿಸಿದ, ಈ ಸಿಂಧೂರವು ಎಲ್ಲರಿಗೂ ನೆನಪಿಸುತ್ತದೆ, ಶಕ್ತಿ, ಪ್ರೀತಿ ಮತ್ತು ಜೀವನ ಎಲ್ಲವೂ ನಿನ್ನ ತಾಯಿ ಪಾರ್ವತಿ ಮಾತೆಯಿಂದ ಬರುತ್ತದೆ. ಆದ್ದರಿಂದ ಪ್ರತಿದಿನ ಸಿಂಧೂರವನ್ನು ಧರಿಸುತ್ತಾರೆ. ಅದು ದೇಹದೊಳಗೆ ಶಕ್ತಿ ಮತ್ತು ಸಂತೋಷವನ್ನು ಹರಡುತ್ತದೆ, ಮನಸ್ಸು ಶಾಂತಿವಾಗಿರಿಸುತ್ತದೆ, ಹೃದಯ ಧೈರ್ಯದಿಂದ ತುಂಬುತ್ತದೆ, ದೇವರ ಆಶೀರ್ವಾದವನ್ನು ನೆನಪಿಸುತ್ತದೆ. ಪ್ರತಿಯೊಂದು ಬಣ್ಣಕ್ಕೂ ಒಂದು ವಿಶಿಷ್ಟ ಅರ್ಥವಿದೆ. ಆರೋಗ್ಯ ಪ್ರಯೋಜನಗಳು ಹುಡುಗರು ಮತ್ತು ಹುಡುಗಿಯರಿಗೂ. ಪಾರಂಪರಿಕ ಸಿಂಧೂರವು ಹಳದಿ, ಚೂನ ಮತ್ತು ಕರ್ಪೂರದಿಂದ ತಯಾರಿಲಾಗುತ್ತದೆ. ಮೆದುಳಿಗೆ ರಕ್ತ ಪ್ರವಾಹವನ್ನು ಹೆಚ್ಚಿಸುತ್ತದೆ, ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ, ಒತ್ತಡವನ್ನು ಕಡಿಮೆ ಮಾಡುತ್ತದೆ, ತಲೆ ತಂಪಾಗಿರಿಸುತ್ತದೆ, ಶಕ್ತಿಯನ್ನು ಸಮತೋಲನಗೊಳಿಸುತ್ತದೆ, ಮನಸ್ಸಿಗೆ ಶಾಂತಿ ಕೊಡುತ್ತದೆ. ಮಕ್ಕಳಿಗೆ ತುಸು ತಿಲಕ ಅಥವಾ ಚಂದನ ಹಚ್ಚುವುದು ಸುರಕ್ಷಿತ ಮತ್ತು ಅದೇ ಶಾಂತಿಯುತ ಶಕ್ತಿಯನ್ನು ಕೊಡುತ್ತದೆ. ನಾವು ಸಿಂಧೂರ ಅಥವಾ ತಿಲಕ ಹಚ್ಚುವಾಗ ಅದು ಕೇವಲ ಬಣ್ಣವಲ್ಲ, ಅದು ಶಕ್ತಿ, ಶಾಂತಿ ಮತ್ತು ಪ್ರೀತಿ.